ಬಿಗ್ ಬಾಸ್ ಸೀಸನ್ 10ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ರಾತ್ರಿಯ ಲೈವ್ ಇದು. ರಾತ್ರಿಯ ಲೈವಲ್ಲಿ ಏನಾಯ್ತು ಅಂತ ನೋಡ್ಕೊಂಬರೋಣ. ಇಲ್ಲಿ ಸಡನ್ನಾಗಿ ಊಟ ಮಾಡ್ತಾ ಇರ್ತಾರೆ ಎಲ್ಲರೂ ಕೂತ್ಕೊಂಡು. ಸ್ಪೆಷಲ್ ಊಟ ಕಳಿಸಿರ್ತಾರೆ ಬಿಗ್ ಬಾಸ್ ಅವರು. ಊಟ ಮಾಡ್ತಾ ಇರುವಾಗ ಸಡನ್ನಾಗಿ ಎದ್ಬಿಟ್ಟು ಹೋಗ್ಬಿಡ್ತಾರೆ. ಯಾರಪ್ಪ ಅಂದರೆ ನಮ್ಮ ತುಕಾಲಿ ಸಂತೋಷ್ ಅವರು ಡೈನಿಂಗ್ ಟೇಬಲಿಂದ ಎದ್ಬಿಟ್ಟು ಹೋಗ್ತಾರೆ. ಯಾಕೆ ಹೋದ ಇವರು ಅಂತ ಅವ್ರ ಹಿಂದೆನೇ ವರ್ತೂರ್ ಸಂತೋಷ್ ಅವರು ಹುಡುಕ್ತಾ ಇದ್ದಾರೆ ಮನೆ ತುಂಬ, ಎಲ್ಲಿ ಹೋದರು, ಎಲ್ಲಿ ಹೋದ್ರು, ಎಲ್ಲಿ ಹೋದ್ರು ಅಂತ. ಹೋದಾಗ ಇಲ್ಲಿ ಏನಾಗಿರುತ್ತೆ ಮ್ಯಾಟ್ರಪ್ಪ ಅಂದರೆ, ಅವರು ಹುಡುಕಿ ಹುಡುಕಿ ಸಾಕಾಗಿ ಬಂದೆ ಮತ್ತೆ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಆವಾಗ ತುಕಾಲಿ ಸಂತೋಷ್ ಅವರು ಎಲ್ಲೋಗಿರ್ತಾರಪ್ಪ ಅಂದರೆ, ವಾಶ್ರೂಮಲ್ಲ ಗುರು, ಅವರು ಡ್ರೆಸ್ ಚೇಂಜ್ ಮಾಡ್ತಾರಲ್ಲ ಅಲ್ಲಿ ಹೋಗಿರ್ತಾರೆ. ಆ್ಯಕ್ಚುಲಿ ಎಲ್ಲ ಕಡೆನೂ ಹುಡುಕ್ತಾರೆ ಅವರು, ಯಾಕೆ ಹಿಂಗೆ ಡೈನಿಂಗ್ ಟೇಬಲಿಂದ ಹೋಗ್ಬಿಟ್ರು, ಏನಾದರೂ ಬೇಜಾರಾಯ್ತಾ ಅಂತ ಅನ್ಕೋತಾರೆ. ಬಟ್ ಅವ್ರಿಗೆ ಹಂಗಿಲ್ಲ, ಸ್ಪೆಷಲ್ ಊಟ ಕಳಿಸಿರ್ತಾರಲ್ಲ, ಗೊತ್ತಿಲ್ಲದೆ ಒಂದು ಮೆಣಸಿನ್ಕಾಯಿನ ತಿಂದಿರ್ತಾರೆ, ಅದು ಖಾರ ಇಲ್ಲ ಅಂತ. ಬಟ್ ಸಿಕ್ಕಾಪಟ್ಟೆ ಖಾರ ಹತ್ತಿರುತ್ತೆ ಅವ್ರಿಗೆ, ಅವರು ಹೋಗ್ತಾರಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿ ವರ್ತೂರ್ ಸಂತೋಷ್ ಅವರು ಬರ್ತಾರೆ, ಎಲ್ಲೂ ಕಾಣ್ತಾ ಇಲ್ಲ ಅಣ್ಣ, ಎಲ್ಲಿ ಹೋದ್ರು ಅಂತ ಇಲ್ಲಿ ಬಂದು ಟೇಬಲ್ ಹತ್ರ ಹೇಳ್ತಾ ಇದ್ದಾರೆ. ಸಡನ್ನಾಗಿ ಎದ್ದು ಹೋದರು, ಯಾಕಂತ ಗೊತ್ತಾಗಿಲ್ಲ ಅಂತ ಇಲ್ಲಿ ಎಲ್ಲರಿಗೂ ಬಂದು ಹೇಳಿದಾಗ ಆವಾಗ ತುಕಾಲಿ ಸಂತೋಷ್ ಅವರ ಎಂಟ್ರಿ ಬರುತ್ತೆ. ಅದೇ ನೋಡಿ, ಅಲ್ಲಿಂದ ಹೋಗಿ ಅವರಿಗೆ ಖಾರ ಹತ್ತಿರುತ್ತಲ್ಲ, ಮೆಣಸಿನಕಾಯಿ ತಿಂತಾರಲ್ಲ, ಖಾರ ಹತ್ತಿದ್ರಿಂದ ಹೋಗಿ ಅವರು ಬಾಯೆಲ್ಲ ಕರೆಕ್ಟಾಗಿ ಉಜ್ಕೊಂಡು ಬರ್ತಾರೆ. ಸಿಕ್ಕಾಪಟ್ಟೆ ಖಾರ ಹತ್ತಿರುತ್ತೆ ಅವ್ರಿಗೆ. ಆವಾಗ ಬಂದಾಗ ಎಲ್ಲಿ ಹೋಗಿದ್ದಣ್ಣ ಹೇಳಲ್ದೆ ಕೇಳಲ್ದಂತೆ ಅಂದಾಗ, ಅಪ್ಪ ಹೇಳಕ್ಕೆ ಎಲ್ಲಿತ್ತು, ಹೆವಿ ಖಾರ ಹತ್ಬಿಟ್ಟಿತ್ತು, ಹಂಗೆ ಸಡನ್ನಾಗಿ ಹೋಗ್ಬಿಟ್ಟೆ, ನೀವೇ ಅನ್ಕೊಂಬಿಟ್ರಿ ಅಣ್ಣ, ಅರ್ಧಕ್ಕೆ ಎದ್ದು ಹೋದ್ರಲ್ಲ ಯಾಕೆ ಹೋದ್ರಿ ಅಂತ ಅದಕ್ಕೆ ಕೇಳೋ ಕ್ಯೂರಿಯಾಸಿಟಿಯಿಂದ ಅದಕ್ಕೆ ವರ್ತೂರ್ ಸಂತೋಷ್ ಅವ್ರು ನಿಮ್ಮ ಹಿಂದೆ ಬಿಟ್ರಿ. ಈ ಒಂದೇ ಒಂದು ರೀಸನ್ ಸಾಕು ನಿಮ್ಮ ಫ್ರೆಂಡ್ಶಿಪ್ ನೋಡಿ. ನಿಮಗೆ ಅರ್ಧಕ್ಕೆ ಎದ್ದು ಹೋಗಿದ್ದಕ್ಕೂ ವರ್ತೂರ್ ಸಂತೋಷ್ ನಿಮ್ಮ ಹಿಂದೆನೇ ಬಂದುಬಿಟ್ರು, ಅರ್ಧಕ್ಕೆ ಊಟ ಬಿಟ್ಟು ಅಂತ ಇದ್ದಾರೆ. ಹಿಂಗಿರಬೇಕು ನಿಮ್ಮ ಫ್ರೆಂಡ್ಶಿಪ್ ಅಂತ ಸಂಗೀತ ವಿನಯ್ ಅವರು ಎಲ್ಲರೂ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆವಾಗ ಅಷ್ಟೇ ಸ್ಪೆಷಲ್ ಊಟ ಕಳಿಸಿದಾರಲ್ಲ, ಒಂದು ಚಟುವಟಿಕೆ ಕೊಟ್ಟಿರ್ತಾರೆ, ಆ ಊಟವನ್ನು ಸ್ಪೆಷಲಾಗಿ ಸವಿತಾ ಈ ಒಂದು ಮ್ಯಾಟ್ರ್ ಆಗಿರುತ್ತೆ. ನೈಟು ತುಕಾಲಿಗೆ ಹೆವಿ ಖಾರ ಹತ್ತು ಸಡನ್ನಾಗಿ ಎದ್ದೋಗ್ತಾರಂತಲೇ ಹೇಳ್ಬೋದು.